ಮುಟ್ಟಿ ಅಪವಿತ್ರ ಮಾಡಿದ್ದಾನೆ ಅಂತೇಳಿ ಅವರೂರೆಲ್ಲ ದೊಡ್ಡ ಯಾಗ ಯಜ್ಞ ಎಲ್ಲ ಮಾಡಿ ಆ ಹುಡುಗನ ತಲೆ ಬೋಳ್ಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿ ಕಳಿಸಿರ್ತಾರೆ. ಗುರುಗಳ ಹತ್ರ ಕರ್ಕೊಂಬಂದಿರ್ತಾರೆ. ಆ ಊರ್ನವರೊಬ್ಬ ಬಂದಿರ್ತಾನೆ, ಸ್ವಾಮಿ ಈ ಹುಡುಗ ನಮ್ಮ ಈಶ್ವರನ ದೇವರ ಮಡಿ ಮಾಡ್ಬಿಟ್ಟ ಸ್ವಾಮಿ, ಅದಕ್ಕೆ ನಾವು ಒಂದು ತಲೆ ಮೇಲೆ ಬೋಳ್ಸಿ ಮೆರವಣಿಗೆ ಮಾಡಿಸಿ ಸೊರೆ ಶಿಕ್ಷೆ ಕೊಟ್ಟಿವಿ ಸ್ವಾಮಿ, ಈ ಹೋಮ ಹವನ ಮಾಡಿ ನಮ್ಮ ದೇವರ ಶುದ್ಧಿ ಮಾಡ್ಬಿಟ್ಟು ಸ್ವಾಮಿ ಅಂತಾರೆ. ಹಂಗಾತೇನಪ್ಪ, ಓ ಬಿಡು ಬಿಡು ಬಿಡು, ಭಾಳ ಒಳ್ಳೆ ಆಯ್ತು. ಹರಿಜನ್ ಹುಡುಗ ಅರುಣ್ ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕಾಗಿತ್ತು? ಇವನ್ ಮಾಡಿದ್ದು ತಪ್ಪೇ ಬಿಡಪ್ಪ, ನೀನು ಅರುಣ್ ದೇವ್ರಿಗೆ ಹೋಗ್ಬೇಕಾಯ್ತು ಕಣ, ಹರಿ ದೇವ್ರಿಗೆ ಹೋಗ್ಬೇಕಾಯ್ತು ಕಣ, ಅರುಣ್ ದೇವಸ್ಥಾನಕ್ಕೆ ಹೋಗ್ಬಾರ್ದಾಯ್ತು, ತಪ್ಪು ತಪ್ಪು. ಹಾಗಾದ್ರೆ ಈ ಹುಡುಗಂದು ಮುಟ್ಟಿದ ತಕ್ಷಣ ದೇವ್ರ ಶಕ್ತಿ ಎಲ್ಲ ಹೋಗ್ಬಿಡುತ್ತೆ ಕಣಪ್ಪ, ಹೋಗ್ಬಿಡ್ತು. ಹಂಗಾರೆ ಅವನಿಗೆ ದೇವ್ರಿಗಿಂತ ಇವಂದೇ ಶಕ್ತಿ ಭಾಳ ಜೋರೈತ್ ಬಿಡಪ್ಪ, ಹಂಗಾರೆ ಭಾಳ ಇದು ದನಿ ಅಂತೇಳಿ ಅವ್ರ ಗುರುಗಳು ಅದನ್ನೆಲ್ಲ ಮಡಿ ಮೇಲೆಲ್ಲ ಈ ರೀತಿ ನೇರವಾಗಿ ಹೇಳ್ತಿರ್ಲಿಲ್ಲ, ಡೈರೆಕ್ಟಾಗಿ ಅವ್ರು ಯಾವ ರೀತಿ ಮುಟ್ಟಿಸ್ಬೇಕೋ ಆ ರೀತಿ ಮುಟ್ಟಿಸ್ತಾ ಇದ್ರು. ಹಿಂಗೆ ಒಂದ್ಸತಿ ಒಂದು ಊರಿಗೆ ಒಬ್ರು ಗುರುಗಳು ಒಬ್ರು ಬಂದಿರ್ತಾರೆ. ಅವರು ದಿವಸಕ್ಕೆ 5 ಸತಿ ಸ್ನಾನ ಮಾಡ್ತಿದ್ರಂತೆ, 5 ಸತಿ ಮಡಿ ಹಾಕ್ತಿದ್ರಂತೆ. ಗುರುಗಳ ಹತ್ರಿಗೆ ಹೇಳ್ತಾರೆ, ಸ್ವಾಮಿ ನಮ್ಮ ಊರಿಗೆ ಒಬ್ರು ಬಂದರೆ ದಿನಕ್ಕೆ 5 ಸತಿ ಸ್ನಾನ ಮಾಡಿ 5 ಸತಿ ಮಡಿಯಾಗಿ 5 ಸತಿ ಪೂಜೆ ಮಾಡ್ತಿದ್ರು ಸ್ವಾಮಿ ಅಂತಾರೆ. 5 ಸತಿ ಸ್ನಾನ ಮಾಡ್ತಿದ್ರೆ 5 ಸತಿ ಪೂಜೆ ಮಾಡ್ತಿದ್ರೆ, ಬಿಡಪ್ಪ ಭಾರಿ ದೊಡ್ಡವರು ಅವ್ರು, ಭಾರಿ ದೊಡ್ಡವರು. ಅದು ಸರಿ, 5 ಸತಿ ಸ್ನಾನ ಮಾಡಿ 5 ಸತಿ ಮಡಿ ಹಾಕ್ತಿದ್ದವರು ಅಷ್ಟು ಸತಿ ಯಾಕೆ ಮೈಲಿಗೆ ಹಾಕ್ತಿದ್ರು? ಈ ರೀತಿ ಕೇಳ್ತಿದ್ರು ಅವರು. ಈ ರೀತಿ ಕೇಳಿ ಅವ್ರ ಜನಗಳಲ್ಲಿ ಜಾಗೃತಿ ಮೂಡಿಸ್ತಾ ಇದ್ರು. ಬರೀ ಸ್ನಾನ ಮಡಿ ಇದೆ ಅಲ್ಲ, ಮನಃಶುದ್ಧಿ, ಭಾವಶುದ್ಧಿ, ಆತ್ಮಶುದ್ಧಿ ಇದಾಗಬೇಕು ಅನ್ನೋದು ಗುರುಗಳದು ನಿಜ ದೃಷ್ಟಿ. ಕೊನೆಗೆ ಅವರು ಈ ಥರದ ಅನೇಕ ಪವಾಡಗಳನ್ನು ಮಾಡ್ತಾರೆ. ಎಲ್ಲೂ ನಾನು ಪವಾಡ ಮಾಡಿದೆ ಅಂತ ಹೇಳ್ತಿರ್ಲಿಲ್ಲ, ನಾಡಾವಳಿ ಭಾಷೆಯಲ್ಲೇ ಅವ್ರು ಇದ್ದಿದ್ದು. ಕೊನೆಗೆ ಅವ್ರಿಗೆ ಯಾರೋ ಒಬ್ರು ಕೇಳ್ತಾರೆ ಈಗ ಬಂದಾಗ, ಸ್ವಾಮಿರೇ ನೀವು ಸತ್ತಾಗ, ನಿಮ್ಮ ಸಮಾಧಿಸ್ಥರಾದಾಗ ನಿಮ್ಮನ್ನ ಹೆಂಗೆ ಸಮಾಧಿ ಮಾಡಬೇಕು ಅಂತ ಕೇಳ್ತಾರೆ. ಗುರುಗಳಿದ್ದವರು, ನಾನು ಸಮಾಧಿ ಮಾಡ್ತೀರಾ? ಅಲ್ಲಿ ಹೋದು ಅಂಬಳ್ಳಿ ಕಿತ್ಕೊಂತಾರೆ, ನೋಡಪ್ಪ ಇದನ್ನ ಖಾಲಿ ಕಟ್ರಿ, ಕೈಗೊಂದು ಕಟ್ರಿ, ಯಾವುದೋ ಹಳ್ಳನೋ ಕೊಳ್ಳನೋ ಬೇಲಿನೋ ಎಲ್ಲ ಹಾಕ್ಬಿಡ್ರತ್ತೆ, ಹಕ್ಕಿನೋ ನಾಯಿನೋ ನರಿನೋ ತಿಂದು ಹೋಗ್ಬಿಡ್ತೈತಿ. ಈ ರೀತಿ ಅವ್ರ ಶರೀರನ ಅವ್ರಿಗೆ ಮಾಡ್ತಾ ಇದ್ರು. ಅವ್ರ ಶರೀರಕ್ಕೆ ಅವ್ರು ಇದು ಮಾಡ್ತಿದ್ರು. ಏ ನಾಯಿ ಎಂತ ನಡಿ ಹೋಗೋಣ ಹೇಳ್ತಾ ಇದ್ರು, ಬಡ್ಬಡ್ದು ಹೇಳ್ಕೊಳ್ಳೋರು, ಬೇರೆ ಯಾರ ಮನಸ್ಸಿಗೂ ನೋವು ಮಾಡ್ತಿರ್ಲಿಲ್ಲ. ಇಂಥ ಮಹಾತ್ಮರ ಸಂಧಿ ನಾವಿದ್ದೀವಿ. ಗುರುಗಳು ನಮಗೆಲ್ಲ ಇದ್ದು ಬಗ್ಗೆ ಇನ್ನೂ ತುಂಬ ಜನ ಅವ್ರ ಕಡೆ ಮಾತಾಡೋರು ಇದ್ದಾರೆ, ಅವ್ರು ಸದೃಶವಾಗಿ ನೋಡಿರೋರು ಇದ್ದಾರೆ ಆ ಕಡೆ, ಅವ್ರ ಬಗ್ಗೆ ಅನುಭವ ಮಾಡೋಣ. ಆ ಪುಸ್ತಕ ಇದೆ ಯೋಗದಾಗೆಲ್ಲ ಪುಸ್ತಕ, ಅದರಲ್ಲಿ ಎಲ್ಲರೂ ಓದಿ, ತುಂಬ ಚೆನ್ನಾಗಿದೆ. 106 ಪುಟ ಇದೆ.